ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಚನ್ನಪಟ್ಟಣದ ಅಭ್ಯರ್ಥಿಗಳು ಯಾರಾಗ್ತಾರೆ ಅನ್ನೋ ಚರ್ಚೆ ಇದೆಯಲ್ಲ, ಬಹಳ ನಡೀತಾ ಇದೆ. ಅದು CP ಯೋಗೇಶ್ವರಿಗೆ ಕೊಡ್ತಾರಾ ಅಥವಾ ನಿಖಿಲ್ ಕುಮಾರಸ್ವಾಮಿ ಆಗ್ತಾರಾ? ನಾನು ಮೈತ್ರಿಯಿಂದ ಮಾತನಾಡ್ತಾ ಇರೋದು. ಆ ಕಡೆ ಕಾಂಗ್ರೆಸ್ನಿಂದಲೂ ಕೂಡ ಪ್ರಶ್ನೆ ಇದೆ, DK Suresh ಅವರು ಆಗ್ತಾರಾ ಅಥವಾ ನಿಶಾ ಯೋಗೇಶ್ವರ್ ಏನಾದರೂ ಅಚ್ಚರಿ ಅಭ್ಯರ್ಥಿ ಆಗ್ತಾರಾ, ಮತ್ತೆ ಯಾವ್ದಾದ್ರು ಹೊಸ ಮುಖಕ್ಕೆ ಕೊಡ್ತಾರಾ, ಮತ್ತೆ HM Revanna ಅವರು ತರ್ತಾರ, ಚರ್ಚೆ ನಡೀತಾ ಇದೆ. ಆದರೆ ನಾನು ಅದನ್ನೇ ಹೇಳಲಿಕ್ಕೆ ಬಂದಿರೋದು, ಚನ್ನಪಟ್ಟಣದ ಮೈತ್ರಿ ಅಭ್ಯರ್ಥಿ ಯಾರು ಅನ್ನುವ ಆಯ್ಕೆ ಇದೆಯಲ್ಲ, ಅದು ಕೇವಲ ಚನ್ನಪಟ್ಟಣಕ್ಕೆ ಸೀಮಿತವಾಗಿ ಆಗೋದಿಲ್ಲ. ಮೈತ್ರಿ ಅಭ್ಯರ್ಥಿ ಆಯ್ಕೆ ಆಗಿರೋದ್ರಿಂದ ಬಿಜೆಪಿ ಹಾಗೂ JDS ಒಗ್ಗೂಡಿ ಮೂರು ಉಪಚುನಾವಣೆಗಳನ್ನು ಎದುರಿಸುವಾಗ ಮೂರು ಕ್ಷೇತ್ರಗಳ ಪೈಕಿ ಈಗ ಸಂಡೂರಿದೆ, ಶಿಗ್ಗಾವಿ ಸವಣೂರಿದೆ, ಈ ಕಡೆ ಚನ್ನಪಟ್ಟಣ ಇದೆ. ಮೂರರಲ್ಲಿ JDS ನಮಗೆ ಒಂದಾದ್ರೂ ಬಿಟ್ಕೊಡಿ ಅಂತ ಕೇಳೇ ಕೇಳ್ತಾರೆ. ಹಾಗಾದ್ರೆ JDSಗೆ ಯಾವ್ದನ್ನು ಬಿಟ್ಕೊಡ್ತಾರೆ? ಸಹಜವಾದ ಪ್ರಶ್ನೆ ಅಲ್ವಾ? ಶಿಗ್ಗಾವಿಯಲ್ಲಿ ಬಹುತೇಕ ಅದು ಬಿಜೆಪಿಗೆ ಕೊಡೋ ಸಾಧ್ಯತೆ ಇದೆ. ಅದರಲ್ಲೂ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅಲ್ಲಿ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಸಂಡೂರಲ್ಲಿ ಶ್ರೀರಾಮುಲು ಅವರ ಹೆಸರು ಓಡ್ತಾ ಇದೆ. ಹಾಗಾದ್ರೆ JDS ಬಿಟ್ಕೊಡೋದು ಯಾವುದು? ಮತ್ತೆ JDS ಎಲ್ಲಿ ಮೂರು ಕ್ಷೇತ್ರಗಳ ಪೈಕಿ ಸ್ಟ್ರಾಂಗ್ ಆಗಿದೆ ಅಂತ ನೋಡೋದಾದ್ರೆ ಚನ್ನಪಟ್ಟಣ ಅಂತ ಕಾಣುತ್ತೆ. ಆದ್ರೆ ಇಲ್ಲಿ CP Yogeshwar ಪ್ರಬಲ ಆಕಾಂಕ್ಷಿ, ಅವರು ತನಗೆ ಟಿಕೆಟ್ ಬೇಕೇ ಬೇಕು ಅನ್ನೋ ರೀತಿಯ ಮನಸ್ಥಿತಿಯಲ್ಲಿದ್ದಾರೆ. ಹೀಗಿರುವಾಗ ಯಾರಾಗ್ತಾರೆ ಕ್ಯಾಂಡಿಡೇಟ್? ಈ ಕಾರಣಕ್ಕಾಗಿ ಚನ್ನಪಟ್ಟಣ ಬಹಳ ಕುತೂಹಲವನ್ನ ಕೆರಳಿಸೋದು ಯಾಕೆ ಅಂದ್ರೆ, ಮೂರು ಕ್ಷೇತ್ರಗಳ ಪೈಕಿ ಒಂದನ್ನಾದ್ರೂ JDS ಬಿಟ್ಕೊಡೋದಾದ್ರೆ ಯಾವ್ದನ್ನ ಬಿಟ್ಕೊಡ್ತಾರೆ, ಆ ಕಾರಣಕ್ಕಾಗಿ. ನೋಡಿ, CP Yogeshwar candidate ಆದ್ರೆ ಬಹಳ ಪ್ರಬಲವಾದ ಪೈಪೋಟಿ ಆಗುತ್ತೆ. ಆವಾಗ ಅಲ್ಲಿ DK Suresh candidate ಆಗ್ತಾರೋ ಇಲ್ವೋ ಗೊತ್ತಿಲ್ಲ. DK Suresh ಕೂಡ ಅಲ್ಲಿ ಕಾಯ್ತಾ ಇರೋದು ಅದಕ್ಕೆ, ಮೂರು ಕ್ಷೇತ್ರಗಳು ಮೈತ್ರಿಯ ನಡುವೆ ಯಾವ ರೀತಿ ಹಂಚಿಕೆ ಆಗುತ್ತೆ, ಚನ್ನಪಟ್ಟಣ JDS ಬಿಟ್ಕೊಡ್ತಾರಾ ಅಥವಾ CP ಯೋಗೇಶ್ವರೇ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗ್ತಾರಾ JDS support ಮಾಡ್ಬಿಟ್ಟು? ಇದನ್ನ ವೇಟ್ ಮಾಡ್ತಾ ಇದ್ದಾರೆ. ನೋಡಿ, ಒಂದಕ್ಕೊಂದು ಇಂಟರ್ ಲಿಂಕ್ಡ್ ಇದು, ಒಂದಕ್ಕೊಂದು ಕನೆಕ್ಷನ್ ಇದೆ. ಚನ್ನಪಟ್ಟಣದಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಮೈತ್ರಿಯಿಂದ ಅನ್ನೋದ್ರ ಆಧಾರದ ಮೇಲೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಅನ್ನೋದು ನಿರ್ಧಾರ ಆಗುತ್ತೆ. ಮೈತ್ರಿ ಅಭ್ಯರ್ಥಿ ಯಾರು ಅಂತಲೇ ಹ್ಯಾಕ್ ತೀರ್ಮಾನ ಆಗುತ್ತೆ ಅಂದ್ರೆ, ಸಂಡೂರು, ಶಿಗ್ಗಾವಿ, ಸವಣೂರು ಅಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, ಅದು ಬಿಜೆಪಿಗೆ ಹೋಗುತ್ತಾ ಅಥವಾ JDS ಅದ್ರ ಪೈಕಿ ಯಾವ್ದಾದ್ರು ಅಂತ ತೆಗೆದುಕೊಳ್ಳುತ್ತಾ? ಯಾಕಂದ್ರೆ ಶಿಗ್ಗಾಂವ್ ಸವಣೂರಲ್ಲಿ ಅವ್ರಿಗೆ ಸ್ವಲ್ಪ ಬೇಸ್ ಇದೆ, ಬಹಳ ದೊಡ್ಡ ಬೇಸ್ ಅಂತ ಅಲ್ಲ, ಬಿಜೆಪಿ ಸಪೋರ್ಟ್ ಮಾಡಿದ್ರೆ ಫೈಟ್ ಕೊಡ್ಬೋದು ಅನ್ನುವಂತಹ ಬೇಸ್. ಹಾಗಂತೇಳಿ JDS ಬಿಟ್ಕೊಟ್ಬಿಡ್ತಾರಾ, ಬೊಮ್ಮಾಯಿ ಅವರು ಹೋಗ್ತಾರಾ? ಈ ಎಲ್ಲ ಪ್ರಶ್ನೆಗಳಿದೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಮೂರು ಕ್ಷೇತ್ರಗಳ ಪೈಕಿ JDSಗೆ ಫೇವರಬಲ್ ಅಂದ್ರೆ ಚನ್ನಪಟ್ಟಣ, ಆರಾಮಾಗಿ ಗೆದ್ದು ಬಿಡ್ತಾರೆ ಅಂತ.
ಹೀಗಾಗಿ ನಾ ಹೇಳಿದ್ದು ಇಂಟರ್ಲಿಂಕ್ಡ್. ಬಿಜೆಪಿ ಹಾಗೂ JDS ನಡುವೆ ಒಂದು ಇಂಟರ್ಲಿಂಕ್ ಇದೆ. ಮೂರು ಕ್ಷೇತ್ರಗಳ ಪೈಕಿ ಯಾವ ಕ್ಷೇತ್ರವನ್ನು JDS ಬಿಟ್ಟುಕೊಡೋದು ಅನ್ನುವ ಪ್ರಶ್ನೆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ಯಾರು ಮೈತ್ರಿ ಅಭ್ಯರ್ಥಿ ಆಗ್ತಾರೆ ಅನ್ನೋದ್ರ ಮೇಲೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಅನ್ನೋ ತೀರ್ಮಾನ ಆಗುತ್ತೆ. ಈ ರೀತಿ ಒಂದು ಇಂಟರ್ಲಿಂಕ್ ಇದೆ ಇಲ್ಲಿ. ಅದೇ ಕಾರಣಕ್ಕಾಗಿ ಕುತೂಹಲ ಕೇಳಿಸ್ತಾ ಇರುವಂತದ್ದು. ನೋಡಿ, ಕುಮಾರಸ್ವಾಮಿ ಅವರಿಗೆ ಈಗ ಕೇಂದ್ರ ಸಚಿವ ಸ್ಥಾನ ಕೊಟ್ಟಿದ್ದಾರೆ, ಒಳ್ಳೆ ಖಾತೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಲ್ಲ ನಮ್ಗೆ ಯಾವ ಕ್ಷೇತ್ರನ ಬೇಡ ಅಂತಲೇ ಬಿಟ್ಕೊಡ್ತಾರಾ, ಅಥವಾ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿಗೆ ಒಂದು ರಾಜಕೀಯ ಭವಿಷ್ಯವನ್ನು ರೂಪಿಸಬೇಕು ಅನ್ನುವಂಥ ಗುರಿ ಕುಮಾರಸ್ವಾಮಿ ಅವರಿಗಿದೆ, ಇದೇ ಬಹಳ ಸೂಕ್ತವಾದ ಸಮಯ ಅಂತ ಅವ್ರು ಆಲೋಚನೆ ಮಾಡ್ತಾರ? ದೇವೇಗೌಡರೇನಾದ್ರು ಮೋದಿಯವ್ರ ಜೊತೆ ಮಾತನಾಡಿ ಇಲ್ಲ ಈ ಕ್ಷೇತ್ರ ನಮಗೆ ಬಿಟ್ಕೊಡಿ ಅಂತ ಕೇಳಿದ್ರೆ ಇಲ್ಲ ಅಂತ ನಿರಾಕರಿಸಿಬಿಡ್ತಾರ ಮೋದಿಯವರು? ಈ ಎಲ್ಲ ಪ್ರಶ್ನೆಗಳಿದೆ. ಮತ್ತೆ CP Yogeshwar ಅವರಿಗೆ ನೋಡಿ, ಪಕ್ಷವನ್ನು ಮೀರಿ, ಬಿಜೆಪಿಯನ್ನು ಮೀರಿ ವೈಯಕ್ತಿಕವಾದ ಸ್ಟ್ರೆಂತ್ ಇದೆ. ಅವರಲ್ಲಿ ಎಲ್ಲಾ ಪಕ್ಷಗಳಿಂದಲೂ ಗೆದ್ದಿದ್ದಾರೆ. ನೀವು ಹೇಳ್ತೀನಿ ನೋಡಿ, ಕಾಂಗ್ರೆಸ್ ಇಂದನೂ ಗೆದ್ದಿದ್ದಾರೆ, JDS ಇಂದ ಗೆದ್ದಿದ್ದಾರೆ, ಬಿಜೆಪಿಯಿಂದ ಗೆದ್ದಿದ್ದಾರೆ, SP ಇಂದ ಸಮಾಜವಾದಿ ಪಕ್ಷದಿಂದ ನಿಂತು ಗೆದ್ದಿದ್ದಾರೆ CP Yogeshwar. ಅಂದ್ರೆ ಅದು ಹೆಚ್ಚು ಕಮ್ಮಿ ಇಂಡಿಪೆಂಡೆಂಟ್ ಆಗಿ ನಿಂತು ಗೆದ್ದಂಗೆ. ಸಮಾಜವಾದಿ ಪಾರ್ಟಿ ಅಂದ್ರೆ ಸೈಕಲ್ ಗುರುತು, ಆಯ್ತಾ, ಮುಲಾಯಂ ಸಿಂಗ್ ಯಾದವ್ ಅವ್ರ ಪಾರ್ಟಿ, ಅಲ್ಲಿ ಆ ಪಕ್ಷದಿಂದ ನಿಂತು ಗೆದ್ದಿದ್ದಾರೆ ಅವರು. ಅಂದ್ರೆ ಸ್ವಂತ ಬಲದ ಮೇಲೆ ಗೆದ್ದಿರೋದು. ಹೀಗಿರುವಾಗ CP Yogeshwar ಆ ಸ್ಟ್ರೆಂತ್ ಇರುವಂತಹ ಕ್ಷೇತ್ರವನ್ನು ಅಷ್ಟು ಸುಲಭವಾಗಿ JDS ಬಿಟ್ಕೊಟ್ಬಿಡ್ತಾರ? ಬಿಟ್ಕೊಟ್ರೆ ತಮ್ಮ ತಳಪಾಯ, ಅಡಿಪಾಯ, ಭದ್ರ ಬುನಾದಿ ಏನಿರುತ್ತೆ ಅದೇ ಹೊರಟೋಗ್ಬಿಡುತ್ತೆ ಅಂತ ಅನ್ಸುತ್ತಲ್ಲ. ಈ ಕಾರಣಕ್ಕಾಗಿ ಬಹಳ ಕುತೂಹಲ ಇದೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಆ ದೃಷ್ಟಿಯಿಂದ ಇಲ್ಲಿ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅನ್ನೋದು ಇಷ್ಟರ ಮಟ್ಟಿಗೆ ನಮಗೆ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಒಂದು ವೇಳೆ ಈ ಕ್ಷೇತ್ರವನ್ನ JDSಗೆ ಬಿಟ್ಕೊಟ್ರು ಅಂತ ಅನ್ಕೊಳ್ಳಿ, ಆಗ CP Yogeshwar ಒಳ ಹೊಡೆತ ಕೊಟ್ಟಿದ್ದೇ ಆದ್ರೆ ಖಂಡಿತವಾಗಿಯೂ ಸಿನಾರಿಯೋ ಚೇಂಜ್ ಆಗ್ಬಿಡುತ್ತೆ. ಅಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಆ ಕಡೆ ಕಾಂಗ್ರೆಸ್ನಿಂದ DK Suresh candidate ಆದ್ರೆ ಏನು ಬೇಕಾದ್ರೂ ಆಗ್ಬೋದು. ಅಥವಾ ನಿಶಾ ಯೋಗೇಶ್ವರ್ ಕ್ಯಾಂಡಿಡೇಟ್ ಆದ್ರೂ ಕೂಡ ಅಲ್ಲಿ ಒಳಮರ್ಮಗಳು ಏನೇನಿದೆಯೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದೇ ಹಿನ್ನೆಲೆಯಲ್ಲಿ ಚನ್ನಪಟ್ಟಣ ಕ್ಷೇತ್ರದ ಅಭ್ಯರ್ಥಿ ಯಾರಾಗ್ತಾರೆ? ಅದು ಬಿಜೆಪಿಗೆ ಹೋಗುತ್ತಾ, JDSಗೆ ಬರುತ್ತಾ? ಅದರ ಆಧಾರದ ಮೇಲೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗ್ತಾರೆ. ಇವೆಲ್ಲವೂ ಕೂಡ ಇಷ್ಟು ದೊಡ್ಡ ಕುತೂಹಲವನ್ನು ಹುಟ್ಟಿಸ್ಲಿಕ್ಕೆ, ಚರ್ಚೆ ಆಗ್ಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ನಾನು ನಿಮ್ಗೆ ಹೇಳಿದ್ದೀನಿ ಇಂಟರ್ಲಿಂಕ್ ಯಾವ ರೀತಿ ಇದೆ ಅಂತಲೇ, ಅದನ್ನು ಆಧರಿಸಿ ಕ್ಯಾಂಡಿಡೇಟ್ ಫೈನಲ್ ಆಗುತ್ತೆ. ಬಟ್ ಈ ಹೆಸರುಗಳ ನಡುವೆ ಇರುತ್ತೆ. ನಾನು ಹೇಳದ್ನಲ್ಲ, ನಿಖಿಲ್ ಕುಮಾರಸ್ವಾಮಿ, CP Yogeshwar, ಆ ಕಡೆ DK Suresh, Nisha Yogeshwar, ಈ ಹೆಸರುಗಳ ನಡುವೆ ಇರುತ್ತೆ ಬಹುತೇಕ. ಆದರೆ ಮೂರೂ ಕ್ಷೇತ್ರಗಳ ಅಭ್ಯರ್ಥಿಯನ್ನ ಆಧರಿಸಿ ಅಂತಿಮ ನಿರ್ಣಯ ಆಗುತ್ತೆ. ನಿಮ್ಮ ಪ್ರಕಾರ ಚನ್ನಪಟ್ಟಣದಲ್ಲಿ ಯಾರು ಕ್ಯಾಂಡಿಡೇಟ್ ಆಗಬೇಕು?
JDS ಕೊಟ್ಬಿಟ್ಟು ನಿಖಿಲ್ ಆಗ್ಬೇಕಾ ಅಥವಾ BJP ತಗೊಂಡು CP Yogeshwar ಆಗ್ಬೇಕಾ? ಹಾಗೆ ಕಾಂಗ್ರೆಸ್ನಿಂದ DK Suresh ಅವ್ರ ಕ್ಯಾಂಡಿಡೇಟ್ ಆಗ್ಬೇಕಾ ಅಥವಾ ನಿಶಾ ಯೋಗೇಶ್ವರ್ ಆಗ್ಬೇಕಾ? ಇನ್ನು ಶಿಗ್ಗಾವಿಯಲ್ಲಿ ಯಾರಾಗಬೇಕು ಅಂತ ಬಯಸ್ತೀರಿ? ಭರತ್ ಬೊಮ್ಮಾಯಿ ಅವರಾಗ್ಬೇಕಾ? ಕಾಂಗ್ರೆಸ್ನಿಂದ ಸೋಮಣ್ಣ ಆಗ್ಬೇಕಾ ಅಥವಾ ಪಠಾಣ್ ಅವರಾಗ್ಬೇಕಾ? ಸಂಡೂರಲ್ಲಿ ಯಾರು ಶ್ರೀರಾಮುಲು ಅವರಾಗ್ಬೇಕಾ? ಹಾಗೆ ಕಾಂಗ್ರೆಸ್ನಿಂದ ತುಕಾರಾಮ್ ಅವರ ಪುತ್ರಿ ಪ್ರಿಯಾಂಕಾ ಆಗ್ಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.